ಮಹಾಗಣಾಧಿಪತಯೇ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ 16. ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿನಾಥರು ದಿನ ಭಕ್ತರು ನೀಡಿದ ಕಾಣಿಕೆಗಳನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಿದ್ದರು. ಆದರೆ ಯಾರಾದರೂ ಅಹಂಕಾರದಿಂದ ಅರ್ಪಿಸಿದರೆ ನಿರಾಕರಿಸುತ್ತಿದ್ದರು. ಅವರು ಯಾವಾಗಲೂ ಆಡಂಬರಕ್ಕೆ ಗಮನ ಕೊಡುತ್ತಿರಲಿಲ್ಲ. ಸದಾ ಉದಾರಿಗಳು, ಕರುಣಾಶಾಲಿಗಳೂ ಆಗಿರುತ್ತಿದ್ದರು. ಭಕ್ತರ ಬೇಡಿಕೆಗಳನ್ನು ಈಡೇರಿಸುವುದರಲ್ಲಿ ಅವರು ಕಲ್ಪತರು ಕಾಮಧೇನುವಿನಂತೆ ಸಿದ್ಧಹಸ್ತರಾಗಿದ್ದರು. ಕಲ್ಪತರು ಕಾಮಧೇನುಗಳು ನಾವು ಬೇಡಿದ್ದನ್ನು ಮಾತ್ರ ನೀಡಿದರೆ, ಬಾಬಾ ಅವರು ಇವುಗಳಿಗಿಂತ ಊಹಿಸಲು ಅಸಾಧ್ಯವಾದ ಅನರ್ಘ್ಯ ವಸ್ತುಗಳನ್ನು ನೀಡಬಲ್ಲವರಾಗಿದ್ದರು. ಶ್ರೀಮಂತ ಗೃಹಸ್ಥನೊಬ್ಬನು ಕೆಲ ದಿನಗಳಿಂದ ಶ್ರೀ ಬಾಬಾ ಅವರ ಕೀರ್ತಿಯನ್ನು ಆಲಿಸಿದ್ದ ಶಿರಡಿಗೆ ಬಂದನು. ಆತನಿಗೆ ಎಲ್ಲವೂ ತಿಳಿದಿತ್ತು. ಆದರೆ ಬ್ರಹ್ಮಜ್ಞಾನವನ್ನು ಪಡೆದರೆ ಹೆಚ್ಚು ಸುಖಿಯಾಗಬಹುದೆಂದು ತಿಳಿದು ಅದನ್ನು ಬೇಡಲು ಅವರಲ್ಲಿಗೆ ಬಂದಿದ್ದನು. ಅವನ ಸ್ನೇಹಿತರು, ಅಯ್ಯ, ಬ್ರಹ್ಮಜ್ಞಾನವೆಂದರೆ ಅಷ್ಟು ಸುಲಭವೇ? ಕಡು ಜಿಪುಣನಾದ ನಿನಗೆ ಯಾರು ಬ್ರಹ್ಮಜ್ಞಾನವನ್ನು ನೀಡುತ್ತಾರೆ ಎಂದು ಹೇಳಿ ವಾಪಸ್ಸು ಕಳುಹಿಸಿದ್ದರು. ಮಸೀದಿಯೊಳಗೆ ಬಂದ ಶ್ರೀಮಂತನು ಶ್ರೀ ಬಾಬಾ ಅವರ ಚರಣಪಾದಗಳಿಗೆರಗಿ, ಬಾಬಾ, ನೀವು ಬ್ರಹ್ಮನನ್ನು ನನಗೆ ತೋರಿಸುವಿರಾ? ನಿಮ್ಮಿಂದ ನನಗೆ ಬ್ರಹ್ಮಜ್ಞಾನ ದೊರೆತರೆ ನಾನು ಪರಮ ಸುಖಿಯಾಗಬಹುದು ಎಂದು ಬೇಡಿದನು. ಆಗ ಬಾಬಾ, ಇಷ್ಟು ಅವಸರವೇಕೆ? ನನ್ನಲ್ಲಿ ಬ್ರಹ್ಮಜ್ಞಾನವನ್ನು ಬೇಡಲು ಈವರೆಗೂ ಯಾರೂ ಬಂದಿಲ್ಲ. ನಾನು ಐಹಿಕ ಸುಖಗಳನ್ನು ಕೊಡುತ್ತೇನೆ, ಆದರೆ ನನ್ನ ವ್ಯವಹಾರ ನಗದು ಹಣ ಕೊಡು ಎಂದು ನಸುನಕ್ಕರು. ಆಗ ಬಾಬಾ ಒಬ್ಬ ಹುಡುಗನನ್ನು ಕರೆದು, ಮಗು, ಸೇಠ್ ನಂದೂಲಾಲ್ನ ಬಳಿ ಹೋಗಿ ಕೇಳಿದೆನಂತ 5 ರೂಪಾಯಿ ತಾ ಎಂದರು. ಹುಡುಗ ಮಾರವಾಡಿಯ ಮನೆ ಬೀಗ ಹಾಕಿದೆ ಎಂದು ವಾಪಸ್ಸಾದ. ನಂತರ ಬಾಳನ ಅಂಗಡಿಗೆ ಹಣಕ್ಕಾಗಿ ಹುಡುಗನನ್ನು ಕಳುಹಿಸಿದರು. ಹೀಗೆ 2-3 ಬಾರಿಯೂ ಹಣ ಸಿಗಲಿಲ್ಲ. ಸಾಯಿಬಾಬಾ ಅವತಾರ ಸ್ವರೂಪರು, ಅವರಿಗೇಕೆ ಹಣ? ಅವರು ಧನಿಕನ ಬ್ರಹ್ಮಜ್ಞಾನವನ್ನು ಪಡೆಯುವ ಆಸಕ್ತಿಯನ್ನು ಪರೀಕ್ಷೆ ಮಾಡಿದ್ದರು. ಆತನು ತನ್ನಲ್ಲಿ ಕಂತೆ ಕಂತೆ ನೋಟುಗಳನ್ನಿಟ್ಟುಕೊಂಡಿದ್ದರೂ ಬಾಬಾ ಹಣಕ್ಕಾಗಿ ಹುಡುಗನನ್ನು ಕಳುಹಿಸಿ ಹಣ ಸಿಗದಿದ್ದಾಗಲೂ ಕೇವಲ 5 ರೂಪಾಯಿ ನೀಡುವ ಮನಸ್ಸು ಆತನಿಗಿರಲಿಲ್ಲ. ಇಂತಹವನು ಬ್ರಹ್ಮಜ್ಞಾನ ತನಗೆ ಬೇಕೆಂದ.
ಸದ್ಗುರು ಬಾಬಾ ಅವರಲ್ಲಿ ಆತನಿಗೆ ಶ್ರದ್ಧೆ ಪ್ರೀತಿಗಳಿದ್ದರೆ ನಿಜವಾಗಿಯೂ ಆತನೇ ಬಾಬಾ ಅವರಿಗೆ 5 ರೂಪಾಯಿ ನೀಡುತ್ತಿದ್ದನು. ಅದನ್ನು ಮರೆತವನು ಅಷ್ಟೇ ಅಲ್ಲದೆ ಕಾತರನಾಗಿ ಬೇಗ ಬ್ರಹ್ಮನನ್ನು ತೋರಿಸು ಎಂದು ಬಾಬಾ ಅವರನ್ನು ಆತುರಪಡಿಸಿದ್ದ. ಆಗ ಬಾಬಾ ಹೇಳಿದರು, ನಿನಗಿನ್ನೂ ಅರ್ಥವಾಗಲಿಲ್ಲವೇ? ನಾನು 5 ರೂಪಾಯಿ ಬೇಡಿದ್ದು ಹಣಕ್ಕಾಗಿ ಅಲ್ಲ, ಪಂಚಪ್ರಾಣ ಪಂಚೇಂದ್ರಿಯಗಳನ್ನು ಪರಮಾತ್ಮನಿಗೆ ಅರ್ಪಿಸು ಎಂದು ಹೇಳಿದ್ದೆ. ಬ್ರಹ್ಮಜ್ಞಾನವು ಅಷ್ಟು ಸುಲಭ ಎಂದು ಬಗೆದೆಯಾ? ಅದರ ಹಾದಿ ಕತ್ತಿಯ ಅಲುಗಿನಂತೆ ಹರಿತವಾದದ್ದು ಹಾಗೂ ಅಪಾಯಕಾರಿಯಾದದ್ದು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 16ನೇ ಅಧ್ಯಾಯವು ಮುಗಿಯಿತು. ಶ್ರೀ ಸಾಯಿನಾಥಾಯ ನಮಃ.